ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಕೋಳ ಪುನರ್ವಸತಿ ಕೇಂದ್ರದಲ್ಲಿ ಮೂಲ ಸೌಲಭ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ಸ್ಥಳೀಯರು ಪ್ರತಿಭಟನೆ ನಡೆಸಿದ ಘಟನೆ ಜರುಗಿದೆ. ಸೆಪ್ಟೆಂಬರ್ 14ರ ಮಧ್ಯಾಹ್ನ 12 ಗಂಟೆ ಸಂದರ್ಭ ಸ್ಥಳೀಯ ನಿವಾಸಿ ಗಣಪತಿ ಗಸ್ತಿ, ಭಾರತಿ ತೆಳಗಡೆ ಅವರು ತಮ್ಮ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಸ್ಥಳೀಯರು ಕಳೆದ 20 ವರ್ಷಗಳಿಂದ ಇಲ್ಲಿ ವಾಸವಾಗಿದ್ದು ಸರಿಯಾದ ರಸ್ತೆಗಳಿಲ್ಲ, ಚರಂಡಿ ಅಂತೂ ಇಲ್ಲವೇ ಇಲ್ಲ, ಇದ್ದರೂ ಕೂಡ ಉಪಯೋಗಕ್ಕೆ ಇಲ್ಲ. ಜೊತೆಗೆ ವಿದ್ಯುತ್ ದೀಪಗಳ ಕೊರತೆ ಇದ್ದು ಮೇಲಿನ ಮೇಲೆ ವಿದ್ಯುತ್ ದೀಪದ ಕೊರತೆ ಎದ್ದು ಕಾಣ್ತಾ ಇದ್ದು, ಇದರೊಟ್ಟಿಗೆ ನೀರಿನ ಸೌಲಭ್ಯವೂ ಕೂಡ ಸರಿಯಾಗಿ ಇಲ್ಲವೆಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಿ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಹಲವು ವರ್ಷಗಳಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡಿದರೂ ಮೂಲ ಸೌಲಭ್ಯಗಳನ್ನು ಒದಗಿಸಲು ವಿಫಲರಾಗಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೂಕ್ತವಾದ ರಸ್ತೆಗಳು ಇಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಹೇಳಿದ್ದಾರೆ. ರಾತ್ರಿ ಹೊತ್ತು ವಿದ್ಯುತ್ ದೀಪಗಳ ಕೊರತೆಯಿಂದಾಗಿ ಗ್ರಾಮಸ್ಥರು ಇಲ್ಲಿ ಭಯಭೀತಿಯಿಂದ ಬದುಕುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಇಲಾಖೆಯ ಸದಸ್ಯರು ಇತ್ತ ಕಣ್ಣು ಹಾಯಿಸ್ತಾ ಇಲ್ಲ ಅಂತ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಈ ಸಂದರ್ಭದಲ್ಲಿ ಗೌರವ ಶಿವಕ್ಕನವರ್, ರೇಣುಕಾ ಯಂಕಂಚಿ, ನಿಂಬೆವ್ವ ಕಾಂಬಳೆ, ಮಂಜುಳಾ ಮಾಂಗ್, ಗಣಪತಿ ಗಸ್ತಿ, ವಿಠ್ಠಲ ಶಿವಕ್ಕನವರ್, ಸಂಗಪ್ಪ ಶಿವಕ್ಕನವರ್, ರಮೇಶ್ ಶಿಂಗೆ ಸೇರಿದಂತೆ ಅನೇಕ ಸ್ಥಳೀಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ಏನು ಮಾಡೋಣ ಯಪ್ಪ, ಹುದುಲ ರಾಡಿ ನಮ್ದು ಭಾಳ ಪರಿಸ್ಥಿತಿ ಕೆಟ್ಟ ನಿಂದ್ರೈತಿಯಪ್ಪ.
ಒಟ್ಟ ಹಾಯ್ಲಾಕ ನಮಗೆ ಇದನ್ನಿಲ್ರಿ.
ಏನು ಮಾಡೋನು ಹೇಳ.
ಹಾಯ್ಲಾಕ ಒಟ್ಟ ಬಿದ್ದ
ಹಾಯ್ಲಾಕ ನಮ್ಮಂತ ಮುದುಕಿಯಾರು ಬಿದ್ದ ಕಾಲು ಮುರ್ಕೊಳತ್ತಿದೀವಿ.
ಸಂಡಾಸ್ಕ್ ಹೋಗುದು ನಮಗೆ ಜಡ ಹಿಡ್ದೈತ್ರಿ. ಏನ್ ಮಾಡೋದ್ರಿ?
ಅದಪ್ಪ, ಏನು ಮಾಡೋನು?
ಇದು ಈಗ ಐತ್ರಿ, ಮೊದ್ಲಿನ ಹಿಂಗ ರೀ?
ಯಾವಾಗ ಬೇಕಾದಾಗ ಹತ್ತೀವಪ್ಪ ನಾವು.
ಯಾವಾಗ ಬೇಕಾದಾಗ ಹಿಂಗ ಐತ್ರಿ.
ಎದಕ್ಕೆಲ್ಲ ಹತ್ತೀವಿ ನಾವು, ಅನ್ನಂಗ ಅನ್ನೋದಿಲ್ಲ ಅನ್ನಂಗಿಲ್ಲ, ಹತ್ತೀವಿ ನಾವು.
20 ವರ್ಷ ಮ್ಯಾಗ ಆಗೈತ್ರಿ.
ಹ್ಞೂ.
ಖರೆ ಹಿಂಗಾರಿ.
ಹಿಂಗ.
ಹಿಂಗರಿ.
ಯಾರೂ ದಾದ ಮಾಡಂಗಿಲ್ಲ. ಮತ್ತು ಓಡಿಸಿನವ್ರು ಮಾಡಿ ಕೊಡ್ತೀವಿ, ಅದನ್ನ ಮಾಡಿ ಕೊಡ್ತೀವಿ, ಇದನ್ನ ಮಾಡಿ ಕೊಡ್ತೀವಿ ಅಂದ್ರೆ ಯಾರು ಏನೂ ಮಾಡಿಲ್ಲ.
ಅತ್ತಾರು ಹೇಳಿ ಹೊಕ್ಕಾರ 4 ದಿನ.
ಏನ ಇನ್ನು ಸಿದ್ದು ನ್ಯಾಮಗೌಡ ಮಗ ಆಟ ದಾಮ್ ದಾಮ್ ಇದನ್ನ ತಂದು ಹೋಗುದ ಅಟ್ ಮಾಡಿದ್ದ. ಅದೇನು ಎಲ್ಲ ನೇರ ದನಗಳಿಗೆ ಇದಕ್ಕೆ ಹತ್ತಿ.
ನನ್ನ ಹೆಸರು ಭಾರತಿ ರೀ, ತಳಗಡಿ. ಮತ್ತು ನಾವು ಕಡಕೋಳ ಅರ್ಶಿರಿ. ಇಲ್ಲಿ ನಾವು ಬಂದು ನಿಂತೀವಿ, ಒಂದು ಬಂದು ನಿಂತು ಒಂದು 20-25 ವರ್ಷ ಆತ್ರಿ ನಾವು ಸರ್. ಈಗ ನಮಗೆ ಇಲ್ಲಿ ಏನೂ ಸಾಗಿಲ್ಲ ರೀ. ಕಂಡಾಪಟ್ಟಿ ರಾಡ್ ಐತ್ರಿ, ಲೈಟ್ ಇಲ್ಲ, ಮುಂದೆ ನೀರಿನ ತನಕ ಒಟ್ಟ ಇಲ್ಲ ಇಲ್ರಿ. ಒಟ್ಟ ಒಂದು ಬೋರ್ ಚಾಲು ಇಲ್ಲ, ಒಂದು ಹೊಳಿ ಇಲ್ರಿ. ಒಂದು ಹೊಳಿ ನೀರು ಐತಿ ಕರೆ ಪೈಪ್ಲೈನ್, ಒಟ್ಟ ನೀರು ಬಿಡಾವ್, ನೀರು ಒಟ್ಟ ಬಿಡಂಗಿಲ್ಲ ರೀ. ತಿಂಗಳಿಗೊಮ್ಮೆ 15 ದಿನಕ್ಕೊಮ್ಮೆ ನೀರು ಬಿಡ್ತಾನೆ ರೀ. ಮತ್ತು ಇಲ್ಲಿ ಅನ್ಕ ಭಾಳ ಕಿರಿಕಿರಿ ಸೊಳ್ಳಿದಾವ್ರಿ, ಕಂಡಾಪಟ್ಟಿ ಕಂಡಾಪಟ್ಟಿ ಕಂಟು ಐತಿ ಭಾಳ. ಒಟ್ಟ ಒಟ್ಟ ಸ್ವಚ್ಛತೆ ಇಲ್ರಿ ಇಲ್ಲಿ.
ಸ್ವಚ್ಛತಾ ಮಾಡಂಗಿಲ್ರಿ.
ಮಕ್ಕಳಾದ ಸಾಲಿಗೆ ಹೋಗ್ಬೇಕಾದ್ರ ಭಾಳ ಅಂದ್ರ ಭಾಳ ತ್ರಾಸ ಮಾಡ್ಕೋತಾವ್ರಿ. ಕಂಡಾಪಟ್ಟಿ ಗಾಡಿ ಬರಂಗಿಲ್ರಿ ಮುಂದಕ್ಕ. ಭಾಳ ರಾಡ್ ಅಂದ್ರ ರಾಡ್ ಐತ್ರಿ. ಒಟ್ಟ ರೋಡ್ ಇಲ್ರಿ, ಏನೂ ಇಲ್ರಿ. ಕಂಟಿ ಅನ್ಕ ಕಂಟಿ ಅಟ್ಟ ಬೆಳ್ದೈತಿ ನೋಡ್ರಿ.
DC ಆಫೀಸ್ಗೆ ಹೋಗಿ
ಮುಂದ ಕಾಯನ್ ಹುಳ ಅನ್ಕಾರಿ, ಒಟ್ಟ ಮನ್ಕೋ ಬಿಡಂಗಿಲ್ರಿ ನಮಗ. ಕಾಯನ್ ಹುಳ ಭಾಳ ಅದಾವ್ರಿ. ಒಟ್ಟ ಏನೂ ಸ್ವಚ್ಛತನ ಇಲ್ರಿ ಇಲ್ಲಿ. ಒಟ್ಟ ಪ್ಲಾಟ್ ಅಂಬೋದು ಏನೂ ಮಾಡೇ ಇಲ್ರಿ ನಮಗಿಲ್ಲಿ.
ಮಾಡಿಲ್ರಿ, ಏನೂ ಇಲ್ಲ.
ಈಗ ಮೊದಲೇ
ಕೆಲಸ ಅನ್ಕ ಯಾವುದೂ ಇಲ್ಲ. DC office ತಕ, ಬಾಗಲಕೋಟೆ ತಕ ಹೋಗಿ ಬಂದಿವ್ರಿ ನಾವು ಸರ್. ಖರೆ ಏನೂ ಆಗೇ ಇಲ್ಲ ನಮಗೆ. ಅಕ್ಕಿನೂ ಮೇಡಮ್ ಮಾಡ್ತೀವಿ ಅಂದ್ರಿ, ಏನೂ ಮಾಡೇ ಇಲ್ರಿ ನಮಗೆ.
ಈಗ ಸ್ಥಳೀಯ MLA ಅದು ಏನಾದ್ರು ಭೇಟಿಯಾಗಿದ್ರಿ ಏನಾದ್ರು?
ಭೇಟಿ ಆಗಿವ್ರಿ, MLA ಭೇಟಿ ಆಗಿವ್ರಿ.
ಮಾಡ್ತೀವತ್ತಾರಿ, ಏನು ವ್ಯವಸ್ಥೆ ಮಾಡಿಲ್ರಿ.
ಇಲ್ಲಿ ವರ್ಷದ ಹಿಂದ್ರಿ ನಳ್ಗೊಳ್ ಮಾಡ್ಯಾರಿ ಮನಿ ಮುಂದೆ ಬಂದ್ ಆ ಮಾಡಿ ಹೋದ್ರೆ ಉಪಯೋಗ ಇಲ್ರಿ ಏನು ರೀ.
ನೀರನ್ನ ಬರಂಗಿಲ್ಲ ಸರ್ ಅವಕ್ಕ.
ಇದು ನೀರ್ ಸುಖರ ಬರವಲ್ರಿ.
ಅದು ತೆಗ್ದು ಅಡ್ಡಾಡಿ ಒಂದೊಂದ್
ಈಗ ನೀರ್ ಬರ್ಬೇಕಾದ್ರೆ 8 ದಿನಕ್ಕೊಮ್ಮೆ ಮತ್ತೆ ವಾಪಸ್ ನಾವ್ ವಾಪಸ್ ಮುನ್ಸಿಪಾಲ್ಟಿಗೆ ಹೋಗ್ಬೇಕ್ರಿ ವಾಪಸ್ ಕೇಳಾಕ ನೀರಿಗೆ.
ಸರ್ಕಾರದಿಂದ ತಂದ ಕಿಶನ್ ನಮಗೆ ಏನೂ ಸವಲತ್ತು ಆಗಿಲ್ರಿ ಇಲ್ಲಿ ಸರ್. ರೋಡ್ ಅನ್ಕಾರ ಒಂದ್ ಗಾಡಿ ಬರಂಗಿಲ್ರಿ ಮುಂದ.
ಮಳೆ ಆತಂದ್ರ ಆತ್ರಿ ಅಲ್ಲಿಗೆ.
ಮುಂದೆ ಸರ್ಕಾರದಿಂದ ನಮಗೆ ಏನೂ ಸೌಲಭ್ಯನ ಆಗಿಲ್ರಿ ಇಲ್ಲಿ.
ಅಲ್ಲಿ ಹೋದ ಬಳಕ ಮಾಡ್ತೀವಿ ಅಂತಾರಿ, ಏನು ಮಾಡಂಗಿಲ್ರಿ. ನೀರ್
ಅಲ್ಲಿ ಹೋಗಿ ಬರ್ತೀವಿ, ಎಲ್ಲಾ ಕಡೆ ತಿರ್ಗಾಡಿ ಬಂದೀವ್ರಿ ಸರ್. ಬಾಗಲಕೋಟೆ ತಕ ಹೋಗಿ ಬಂದಿವಿ ನಾವು. ಬಾಗಲಕೋಟೆ ತಕ ಹೋಗಿ ಬಂದ್ರು ಮೇಡಮ್ ತಕ ಹೋಗಿ, DC madam ತಕ ಹೋದ್ರೂ ಅವ್ರು ಮಾಡ್ತೀವಮ್ಮ ಅಂತ ಹೇಳಿ ನಮಗೆ ಹೇಳಿ ಕಳ್ಸ್ಯಾರ್ರಿ. ಅವರು ಏನೂ ಮಾಡೇ ಇಲ್ರಿ ನಮಗೆ. ಮುನ್ಸಿಪಾಲ್ಟಿಗೆ ಹೋಗೋಣ, ನಿಮ್ಮ ಪಂಚಾಯತಿಗೆ ಹೋಗತ್ತಾರ್ರಿ. ಪಂಚಾಯತಿಗೆ ಹೋಗೋಣ, ಮುನ್ಸಿಪಾಲ್ಟಿಗೆ ಹೋಗತ್ತಾರ್ರಿ. ಖರೆ ನೀರಿಂದ ಮತ್ತು ರೋಡಿಂದ ಇಟ್ಟು ತ್ರಾಸ ಐತ್ರಿ ಇಲ್ಲಿ, ಅದನ್ನೇನು ಹೇಳಂಗಿಲ್ರಿ ಒಟ್ಟ. ದಯವಿಟ್ಟು ಹೇಳ್ತೀರಿ, ನಮ್ಮದಾಟಿ ಪ್ಲಾಟ್ ದಾಟಿ ಸುಧಾರಣೆ ಮಾಡ್ರಿ ಅಂತ ಇದನ್ನೊಂದ ನಾವು ಬೇಡ್ಕೋತೀವಿ ನೋಡ್ರಿ.
ಹೆಸರು ಗಣಪತಿ ರೀ, ಅದೇ ಕಸ್ತಿ ರೀ. ಪ್ಲಾಟ್ RC ಪ್ಲಾಟ್ದಾಗ ಸರ ಒಟ್ಟು ಏನೂ ಒಂದು ರೋಡ್ ಅನ್ಕ ಒಟ್ಟು ಹಾದಿ ಮೇಲೆ ಮೇನ್ ರೋಡಿಗೆ ಗಾಡಿ ಹಚ್ಚಿ ಒಳಗೆ ಬರ್ಬೇಕ್ರಿ ಸರ. ಮಳೆ ಆದ್ರೆ ಒಟ್ಟು ಗಾಡಿ ಹೊರಗೆ ನಿಂದಿರ್ಬೇಕು ರೀ. ರೋಡಿನ ತನಕ ಒಟ್ಟು ಏನೂ ಇಲ್ಲ. ಮತ್ತು ಲೈಟ್ ತನಕ ಲೈನ್ ಒಟ್ಟು ಸರಿಯಾಗಿಲ್ಲ ರೀ ಸರ. ಹಿಂಗಾಗಿ ಎಲ್ಲ MLA ಸಾಹೇಬ್ರ ಕಡೆನೂ ಹೋದೆವು, ಎಲ್ಲ ಕಡೆ ಹೋದೆವು. ಏನೋ ಅವ್ರು ಹ್ಞೂ ಅಂತಾರು, ಏನೂ ಮಾಡಬಾರ್ರಿ. ಪಂಚಾಯತಿಗೆ ಹೋಗೋಣ, ಅವ್ರ ಪಂಚಾಯತಿಗೆ ಹತ್ತಾರೆ. ಅಲ್ಲಿ ಹೋಗೋಣ, ಮುನ್ಸಿಪಾಲ್ಟಿಗೆ ಹೋಗೋಣ, ಅವ್ರ ಕಡೆ ಇರ್ತದೆ, ಅವ್ರು ಹತ್ತಾರು. 20 ವರ್ಷ ಆತ್ರಿ ಸರ, ನಮ್ಗೇನು ಸವಲತ್ತಿಲ್ಲ, ಒಂದು ರೋಡ್ ಇಲ್ಲ, ಒಂದು ಏನಿಲ್ಲ. ಮತ್ತು ನೀರು, ಹಾಂ ರೀ, ಮತ್ತು ನೀರಿನ ದೇವಸ್ಥಾನಕ್ಕೆ ಅದೇನು 15 ದಿವಸ ಹೋತ, ಒಂದು ತಿಂಗಳಿಗೆ ಹೋಗತಿ, ನೀರು ಬರೋದಿಲ್ಲ ಸರ್.